ರಾಯಬಾಗ್ ತಾಲೂಕಿನ ಕಂಕನವಾಡಿ ಪಟ್ಟಣದ ಶ್ರೀ ಹಾಲಸಿದ್ದೇಶ್ವರ ದೇವಸ್ಥಾನಕ್ಕೆ ಪ್ರಣಯ ಅಣ್ಣಾ ಪಾಟೀಲ್ ಅವರ ಆಗಮನ. ಶ್ರೀ ಹಾಲಸಿದ್ದೇಶ್ವರ ದೇವಸ್ಥಾನದ ಕಮಿಟಿಯವರು ಅತಿ ಅದ್ದೂರಿಯಾಗಿ ಪ್ರಣಯ ಅಣ್ಣಾ ಪಾಟೀಲ್ ಅವರನ್ನು ಸ್ವಾಗತಿಸಿ ಸತ್ಕಾರ ಮಾಡಿದರು. ಪ್ರಣಯಣ್ಣ ಪಾಟೀಲ್ ಅವರು ಶ್ರೀ ಹಾಲಸಿದ್ದೇಶ್ವರ ದೇವಸ್ಥಾನದ ಉತ್ತಾರನ್ನು ದೇವಸ್ಥಾನದ ಕಮಿಟಿಯವರಿಗೆ ನೀಡಿದರು. ಕಂಕನವಾಡಿ ಪಟ್ಟಣ ಪಂಚಾಯಿತಿ ವತಿಯಿಂದ ಐದು ಲಕ್ಷದ ಅರವತ್ತು ಸಾವಿರ ರೂಪಾಯಿ ಪ್ರೀವರ್ಸ್ ಕಲ್ಲು ಹಾಕಲು ಮಂಜೂರು ಮಾಡಿದ್ರು. ಪ್ರಣಯಣ್ಣ ಪಾಟೀಲ್ ಅವರ ಅಮೃತ ಹಸ್ತದಿಂದ ಗುದ್ದಲಿ ಪೂಜೆ ನೆರವೇರಿಸಿ ಪೀವರ್ಸ್ ಕಲ್ಲು ಹಾಕಲು ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಪಟ್ಟಣ ಪಂಚಾಯಿತಿ ಅಧ್ಯಕ್ಷರಾದ ಪ್ರಕಾಶ್ ಹುಕ್ಕೇರಿ, ಸಿದ್ದಪ್ಪ ಹುಕ್ಕೇರಿ, ಹಾಲಪ್ಪ ಪೂಜಾರಿ, ಕೆಬಿ ದೇಸಾಯಿ, ಲಕ್ಷ್ಮೀಕಾಂತ್ ದೇಸಾಯಿ, ಮಹಾದೇವ್ ಗದಾಡಿ, ಬಸವರಾಜ್ ಪೂಜಾರಿ, ವಸಂತ್ ಪೂಜಾರಿ, ಡಾಕ್ಟರ್ ಗೋಪಾಲ್ ಪೂಜಾರಿ, ವಿಠಲ್ ಪೂಜಾರಿ ಮತ್ತಿತರರು ಉಪಸ್ಥಿತರಿದ್ದರು. ವರದಿಗಾರ Vittal Bhajantri, U K first news, Belagavi.
ಒಂದು ಸ್ವಲ್ಪ ಹತ್ತಿರ ಇದ್ದಿರ್ಕಿಲ್ಲ, ಆದ್ರೂ ಈಗ ನಮ್ಮ ಇದಕ್ಕೆ ಒತ್ತಡ ಕಿಸಿಂದ ನಮ್ಮ ಜಾತ್ರೆ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ನಮ್ಮ ಪ್ರಣಯನ ಅವ್ರಿಗೊಂದು ಜೋರ ಚಪ್ಪಾಳೆ ತಟ್ಟೋಣ. ಅದೇ ರೀತಿ ನಮ್ಮ ಈಗ ವಿಶೇಷವಾಗಿ ಏನಂದ್ರೆ ಪಂಚಾಯತಿಯ ಇಲ್ಲಿ ಪಟ್ಟಣ ಪಂಚಾಯತಿಯ ಪೂಜಾ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅದೇ ರೀತಿ ಮತ್ತೊಂದು ವಿಶೇಷವಾಗಿದೆ ಏನಂದ್ರೆ ಈ ಹಾಲಸಿದ್ದೇಶ್ವರ ದೇವಸ್ಥಾನದ ಉತ್ತಾರ ಕೊಡೋದು ಮತ್ತು ಪೂಜಾ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವರು ಮತ್ತು ಹಿರಿಯರು ಎಲ್ಲರೂ ಕೂಡಿಕೊಂಡು ಈ ದೇವಸ್ಥಾನ ಹಸ್ತಾಂತರ ಮಾಡ್ತಾ ಇದ್ದಾರೆ. ಅದೇ ರೀತಿ ಈಗ ಮಾಲಾರ್ಪಣೆ ಕಾರ್ಯಕ್ರಮ ಮಾಡ್ಬೇಕು.
ಆಗಮಿಸುತ್ತಾ ಇವತ್ತಿನ ಈ ನಮ್ಮ ಕಂಕನವಾಡಿ ಗ್ರಾಮಕ್ಕೆ ವಿಶೇಷವಾಗಿ ಆಗಮಿಸಿದಂಥ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರಾದಂಥ ಹಾಗೂ ನಮ್ಮ ರಾಯಬಾಗದ ಹುಲಿ ಅಂತ ಖ್ಯಾತಿ ಪಡೆದಂಥ ಮನೆತನದ ಮನೆತನದ ಇವತ್ತು ಪ್ರಣಯಣ್ಣ ಪಾಟೀಲ್ ಅವರು ನಮ್ಮ ಕಂಕನವಾಡಿ ಗ್ರಾಮಕ್ಕೆ ಆಗಮಿಸಿದಾರ. ಅವ್ರನ್ನು ನಾವೊಂದು ಹತ್ಪೂರ್ವಕವಾಗಿ ನಾವು ಕಂಕನವಾಡಿ ಗ್ರಾಮದ ಎಲ್ಲ ಹಿರಿಯರ, ಎಲ್ಲ ಮುಖಂಡರ, ಎಲ್ಲರ ಒಂದು ವತಿಯಿಂದ ನಾವು ಇವತ್ತು ಅವ್ರನ್ನ ಸನ್ಮಾನಿಸ್ಕೊಳ್ತಿದ್ದೇವೆ. ಅದೇ ರೀತಿ ಅವ್ರನ್ನ ಹತ್ಪೂರ್ವಕವಾಗಿ ಇವತ್ತು ಸ್ವಾಗತವನ್ನು ಬಯಸ್ತೇವೆ.
ಮಾರ್ಗದರ್ಶನದಲ್ಲಿ ನಡೆಯೋಣ. ಎಲ್ಲ ನಮ್ಮ ಅಣ್ಣವ್ರ ಮನೆತನ, ಈ ನಮ್ಮ ರಾಯಬಾಗ್ ತಾಲೂಕದ ಅಣ್ಣವ್ರ ಮನೆತನ ಮೀರ್ಸಾಕ ಯಾರಿಗೂ ಆಗುದಿಲ್ಲ. ಸುಮ್ಮ ಅವ್ರ ಗ್ಯಾಪ್ನಾಗ ಇದ್ರ ಅನ್ನೋದ್ಲೇ ಸ್ವಲ್ಪ ಇದಾಗೈತಿ. ಇನ್ನು ಮುಂದಿನ ಎಲ್ಲ ರಾಜಕೀಯ ಆತು ಎಲ್ಲದರಿಂದ ನಾವು ಅಣ್ಣವ್ರ ಜೊತೆಗೆ ಇರೋಣ. ಅಣ್ಣವ್ರ ಆಶೀರ್ವಾದದಿಂದ ಈ ನಮ್ಮ ಕಂಕನವಾಡಿ ಗ್ರಾಮಕ್ಕೆ ಒಂದು ಒಳ್ಳೆಯ ಹೆಸರು ತರೋಣ ಅಂತ ಹೇಳಿ ನಮ್ಮನ್ನ
ಈ ಮಾಲಿ ತೋತಾರೆ ತೋರೆ ಅವಂಗ ಒಬ್ಬ ಹಾಕ್ರಿ ಅಧ್ಯಕ್ಷ ನಾವೊಬ್ರಿಗೆ ಯಾರಿಗೆ ಹಾಕ್ತೀವಿ ಅಲ್ಲಿ ಗಡಾಡಿ ಸಾಹೇಬ್ರು ಅಲ್ಲಿ ಹಾಕಪ್ಪ ಮಾಲಿ ಹಾಕಿ ನಿಂಬಾಗಿ ಮೇಲ್ರಿ ಒಂದಿಟ ಎಲ್ಲಾರು ಎಲ್ಲಿ ಹೋಗೋದಲ್ಲ ನೀವು ಎಲ್ಲ.
ಆರತಿ ಆನಂದ ಬೆಳಗುವೆ ಮಂಗಲ, ಆರತಿ ಆನಂದ ಬೆಳಗುವೆ ಮಂಗಲ,
ಬೆಳಗುವೆ ಮಂಗಲ ಮನ ನಿರ್ಮಲ,
ಬೆಳಗುವೆ ಮಂಗಲ ಮನ ನಿರ್ಮಲ.
ಜಯ ನಂಬು ಕೈಯಾನ ಪನತಿಯ ಮಾಡಿ, ಜಯ ನಂಬು ಕೈಯಾನ ಪನತಿಯ ಮಾಡಿ,
ದಯ ನಂಬು ಕೈಯಾನ ಪಣತಿಯ ಮಾಡಿ, ದಯ ನಂಬು ಕೈಯಾನ ಪಣತಿಯ ಮಾಡಿ,
ಪನತಿಯ ಮಾಡಿ ಪಂಚತತ್ವ ಕೂಡೆ,
ಪಣತಿಯ ಮಾಡಿ ಪಂಚತತ್ವ ಕೂಡಿ.
ಪನತಿಯ ಮಾಡಿ ಪಂಚತತ್ವ ಕೂಡೆ,
ಆರತಿ ಆನಂದ ಬೆಳಗುವೆ ಮಂಗಲ, ಆರತಿ ಆನಂದ ಬೆಳಗುವೆ ಮಂಗಲ.
ಜ್ಞಾನದ ದಿವಿಗೆ ಹಚ್ಚಿರನಂದ, ಜ್ಞಾನದ ದಿವಿಗೆ ಹಚ್ಚಿರನಂದ,
ಧ್ಯಾನದ ದೇವಿಗೆ ಹಚಿರನಂದ, ಧ್ಯಾನದ ದೇವಿಗೆ ಹಚಿರನಂದ,
ಹಚ್ಚಿರನಂದ ಬೆಳಗುವೆ ಮುಂದ,
ಹಚಿರನಂದ ಬೆಳಗುವೆ ಮುಂದ,
ಆನಂದ ಬೆಳಗುವೆ ಮುಂದ.
ಆರತಿ ಆನಂದ ಬೆಳಗುವೆ ಮಂಗಲ, ಆರತಿ ಆನಂದ ಬೆಳಗುವೆ ಮಂಗಲ.
ಆರತಿ ಆನಂದ ಬೆಳಗುವೆ ಮಂಗಲ, ಆರತಿ ಆನಂದ ಬೆಳಗುವೆ ಮಂಗಲ.
ಆರತಿ ಆನಂದ ಬೆಳಗುವೆ ಮಂಗಲ, ಆರತಿ ಆನಂದ ಬೆಳಗುವೆ ಮಂಗಲ.
ಬೆಳಗುವೆ ಮಂಗಲ ಮನ ನಿರ್ಮಲ,
ಬೆಳಗುವೆ ಮಂಗಲ ಮನ ನಿರ್ಮಲ.
ಬೆಳಗುವೆ ಮಂಗಲ ಮನ ನಿರ್ಮಲ.
ಆರತಿ ಆನಂದ ಬೆಳಗುವೆ ಮಂಗಲ, ಆರತಿ ಆನಂದ ಬೆಳಗುವೆ ಮಂಗಲ.
ಒಡನೋಟದ ನುಡಿ, ಒಡನೋಟದ ನುಡಿ, ತಿರವಿಲ್ಲದ ನುಡಿ, ತಿರವಿಲ್ಲದ ನುಡಿ. ಬಾಳೆ ಬಲ್ಲವನಲ್ಲ ಶಿವ ಶಿವ, ಬಾಳೆ ಬಲ್ಲವನಲ್ಲ ನಿಮ್ಮ ಪಾಲಿನ ದುಡಿಯಲು.
ಆಡಿನ ಒಳಗಿನ ಸೋಮಗಳೆಲ್ಲ ರೂಢಿಯ ಕೊಂಬ ಹರಣ ದೇಶ ಶರಣಾರ್ಥಿಗೆ. ಜಯ ಜಯ ನಮ ಪಾರ್ವತಿ ಹರ ಮಹಾದೇವ. ಸಿದ್ಧ ಮಹಾರಾಜ್ ಕಿ ಜೈ, ಸಿದ್ದೇಶ್ವರ ಮಹಾರಾಜ್ ಕಿ ಜೈ, ಸಿದ್ದೇಶ್ವರ ಮಹಾರಾಜ್ ಕಿ ಜೈ,
ಮಾಯಕ ಮಹಾರಾಜ್ ಕಿ ಜಯ
ಜೈ. ಜಯ ನಮ ಪಾರ್ವತಿ ಹರ ಮಹಾದೇವ.
ಇದನ್ನು
ಗಿರಿವಾಳ ಸಿದ್ಧಿಗೆ
ಅಲ್ಸದಪ್ಪಗ ಚಾಂಗ್ ಬರೋ.
ಅನ್ನಾರ ಮ್ಯಾಲ ನೋಡಿ.
ಮ್ಯಾಲ ನೋಡಿ. ಯಾರು ಕೂಡ ಹಿಡ್ರಿ ಬೇಕಾರೆ ಮ್ಯಾಲ.
ಬರ್ರಿ ದೇವರ ಬರ್ರಿ. ಎಲ್ಲಾರು ಹಿಡಿತೀರ ಹೆಂಗಾದ್ರೆ ಎಲ್ಲಾರು.